ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಹಾಗೆ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದು ಸೋಮವಾರ, ಭಾನುವಾರ ದೋಸೆಗೆ ನೆನೆಸಿದ್ರಿಂದ ಸೋಮವಾರ ಬೆಳಗ್ಗೆ ತಿಂಡಿಗೆ ಅಂತ ಹೇಳ್ಬಿಟ್ಟು ಇಡ್ಲಿ ಹಾಗೆ ಸಾಂಬಾರನ್ನ ಮಾಡ್ತಾಯಿದ್ದಾಳೆ ನನ್ನ ಮಗಳು. ಅವಳದು ಎಕ್ಸಾಮ್ ಮುಗೀತು, ಇವಾಗ ಆರಾಮಾಗಿ ಮನೇಲಿದ್ದಾಳಲ್ಲ, ಸೊ ಬೆಳಗ್ಗೆ ತಿಂಡಿ ರಾತ್ರಿ ಅಡುಗೆ ಎಲ್ಲ ಅವಳೇ ಮಾಡ್ತಾಳೆ. ನಾನು ಬೆಳಗ್ಗೆ ಎದ್ದು ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ ಅಂತ ಹೇಳಿ, ಅಂದರೆ ಹೆಲ್ತ್ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಬೇಕಲ್ವ, ಹಾಗಾಗಿ ಮಾಡಿ ಮೇಲೆ ಹೋಗಿ ಎಕ್ಸಸೈಸು ವಾಕೆಲ್ಲ ಮಾಡ್ಕೊಂಬರ್ತೀನಿ. ಆವಾಗ ಇವಳು ತಿಂಡಿ ಮಾಡ್ತಾಳೆ, ಅಂದರೆ ಏನು ಮಾಡಬೇಕಂತ ಹೇಳ್ಬಿಟ್ಟು ಹೋಗಮ್ಮ ಅಂತ ಅಂದ್ಲು. ಸೊ ಹಾಗಾಗಿ ಹೋಗಿ ಮುಗಿಸ್ಕೊಂಡು ಬಂದೆ. ಬಂದಾಗ ನೋಡಿದೆ ಇಡ್ಲಿ ಎತ್ತುತ್ತಾ ಇದ್ಲು. ಹಾಗಾಗಿ ಹಂಗೆ ಒಂದು ವೀಡಿಯೋ ಕ್ಲಿಪ್ನ ತೊಗೊಂಡೆ. ಇಡ್ಲಿ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು, ನೋಡ್ತಾ ಇರ್ಬೋದು ಎಷ್ಟು ಸ್ಪಾಂಜಿಯಾಗಿ ಹಾಗೆ ಎಷ್ಟು ಸಾಫ್ಟಾಗಿ ಬಂದಿತ್ತು ಅಂತ. ಈ ಥರ ಬರಬೇಕು ಇಡ್ಲಿ ಅಂತ ಅಂದರೆ ಸಬ್ಬಕ್ಕಿ ಹಾಕಬೇಕು ಅಕ್ಕಿ ನೆನೆಸುವಾಗ, ಆವಾಗ ತುಂಬ ಮೃದುವಾಗಿ ಮಲ್ಲಿಗೆ ಹೂ ಥರ ಇಡ್ಲಿ ಬರುತ್ತೆ. ಹಾಗೆ ಇಲ್ಲಿ ಬೇಳೆ ಸಾಂಬಾರು ಕೂಡ ಬೇಯ್ತಾಯಿದೆ. ಹಾಗೆ ಇನ್ನೊಂದು ಕಡೆ ಇಡ್ಲಿನೂ ಮಾಡಿ ಹಾಟ್ ಬಾಕ್ಸಿಗೆ ಹಾಕಿ, ಹಾಗೆ ನಮಗೂ ಬಾಕ್ಸ್ಗೆಲ್ಲ ಕಟ್ತಾ ಇದ್ದಾಳೆ. ನನಗೆ ಮತ್ತು ನನ್ನ ಚಿಕ್ಕ ಮಗಳಿಗೆ. ಅವಳಿಗಿನ್ನ ಕ್ಲಾಸಸ್ ಮುಗ್ದಿಲ್ಲ, ಎಕ್ಸಾಮು ಸ್ಟಾರ್ಟ್ ಆಗುತ್ತೆ ಈ ವೀಕಲ್ಲಿ. ಹಾಗಾಗಿ ಹಾಗೆ ಒಂದು ದಿನ ಇದ್ದಿದ್ದು ಖುಷಿ ಇನ್ನೊಂದು ದಿವಸ ಇರಲ್ಲ ಅಂತಲೇ ಹೇಳ್ಬೋದು. ಸೋಮವಾರ ಸಂಜೆ ಚೆನ್ನಾಗಿ ಇದ್ಲು ನನ್ನ ಮಗಳು. ಮಂಗಳವಾರ ಮಾರ್ನಿಂಗೇ ಲೂಸ್ ಮೋಷನು ಮತ್ತು ವಾಮಿಟು ಸ್ಟಾರ್ಟ್ ಆಗೋಯ್ತು ಚಿಕ್ಕವಳಿಗೆ. ಎಷ್ಟು ಸಲ ಹೋದ್ಲು ಅಂತಂದರೆ ಒಂದು 7-8 ಸಲ ಕಂಟಿನ್ಯೂಸ್ ಆಗಿ ಹೋಗ್ಬಿಟ್ಲು. ಹಾಗೆ ಇಲ್ಲಿ ನಮ್ಮ ಮನೆ ಹತ್ತಿರ ಇರೋ ಈಶ್ವರ ಹಾಸ್ಪಿಟ್ಲಿಗೆ ನನ್ನ ದೊಡ್ಡ ಮಗಳೂ ನಾನು ಕರ್ಕೊಂಬಂದು, ಪಕ್ಕದ ಮನೆಯವ್ರದ್ದು ಗಾಡಿ ಇಸ್ಕೊಂಡು, ನಮ್ಮದು ಗಾಡಿ ಇರಲಿಲ್ಲ ಹಾಗಾಗಿ. ಹಾಗೆ ಡಾಕ್ಟ್ರ್ ಇದ್ದರು, 9 ಗಂಟೆ 9:30 ಆಗಿತ್ತು. ಡಾಕ್ಟ್ರ್ ಇದ್ದರು ಹೆಂಗೋ ನಮ್ಮ ಅದೃಷ್ಟಕ್ಕೆ. ಸೊ ಎಲ್ಲ ತೋರಿಸ್ಕೊಂಡು ಮೆಡಿಸಿನ್ಸ್ ಎಲ್ಲ ತೊಗೊಂಬಂದು ಬಂದು ಮನೆಗೆ ಸ್ವಲ್ಪ ಜ್ಯೂಸ್ ಎಲ್ಲ ಕೊಟ್ಬಿಟ್ಟು, ಹಾಗೆ ಇಡ್ಲಿ ಕೊಟ್ಟು ಮಾತ್ರೆ ಎಲ್ಲ ಕೊಟ್ವಿ. ಅವರು ಒಂದೇ ಸಲ ಕಡಿಮೆ ಆಗಲ್ಲ, ನಿಧಾನಕ್ಕೆ ಕಡಿಮೆ ಆಗುತ್ತೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ನಾನು ಆಫೀಸಿಗೆ ಹೋದೆ. ಆ ನೈಟು ಕಡಿಮೆನೇ ಆಗಲಿಲ್ಲ, ಫುಲ್ಲು ಬೆಳಗ್ಗೆ ಎಲ್ಲ ಅವತ್ತು ನೈಟೆಲ್ಲ ಎದ್ದು ವಾಶ್ರೂಮ್ಗೆ ಹೋಗೋಳೆ. ಆಮೇಲೆ ನಾನು 5 ಗಂಟೆಗೆ ಎದ್ದೆ. ಅವಳು ಎಬ್ಬರಿಸ್ಲೇ ಇಲ್ಲ ನಮ್ಮನೆ ಯಾರನ್ನೂ. 3-4 ಸತಿ ಎದ್ದು ಹೋಗೋಳೆ. ಆಮೇಲೆ ನನಗೆ ಎಚ್ಚರಿಕೆ ಆಯ್ತು, ಎಲ್ಲೋದ್ಲು ಅಂತ ಹೇಳ್ಬಿಟ್ಟು. ಆಮೇಲೆ 5 ಗಂಟೆಗೆ ಎದ್ದು ನೋಡಿದ್ರೆ ವಾಶ್ರೂಮಲ್ಲಿ ಅವಳು. ಮತ್ತು ಬೆಳಗ್ಗೆ ಎದ್ದು ರಾಗಿ ಗಂಜಿ ಮಾಡಿ ಜ್ಯೂಸೆಲ್ಲ ಮಾಡಿ ನಿಂಬೆಹಣ್ಣು ಜ್ಯೂಸು ಕೊಟ್ಟೆ. ತಿರ್ಗಾ ಮತ್ತೆ ಅವತ್ತೂ ಹೋಗ್ತಾಯಿದ್ಲು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಬೆಳಗ್ಗೆನೇ ಮಾತ್ರೆ ತಂದು ಕೊಟ್ಟಿದ್ದರು. ಆದ್ರೂ ಕಮ್ಮಿ ಆಗಿರಲಿಲ್ಲ. ಅಂದರೆ ಸಂಜೆ 4 ಗಂಟೆವರೆಗೂ ಹೋದ್ಲಂತೆ. ನಾನು ಕೆಲಸದಿಂದ ಬಂದಾಗ ಹೇಳಿದ್ಲು, 4 ಗಂಟೆಗೆ ಹೋದೆ ಅಂತ ಹೇಳ್ಬಿಟ್ಟು. ಸರಿ ಕಮ್ಮಿ ಆಗೈತಲ್ಲ ಬಿಡು, 7 ಗಂಟೆ ಆದರೂ ಹೋಗಿಲ್ವಲ್ಲ ಅಂದ್ಕೊಂಡ್ರೆ ಅಮ್ಮ ಯಾಕೋ ಹೊಟ್ಟೆ ಗುಡುಗುಡು ಅಂತೈತೆ ಅಂದ್ಲು. ಮತ್ತು ಮಕ್ಕಳಿಗೆ ಡಾಕ್ಟ್ರ್ ಹತ್ರ ಕರ್ಕೊಂಡೋದೆ. ಬೇರೆ ನಮ್ಮ ಫ್ರೆಂಡು ಸಜೆಷನ್ ಮಾಡಿದರು, ಅಲ್ಲಿಗೆ ಮಕ್ಕಳ ಡಾಕ್ಟ್ರ್ ಹತ್ರ ಕರ್ಕೊಂಡೋದೆ. ಕರ್ಕೊಂಡು ಹೋದ್ಮೇಲೆ ಅಲ್ಲಿ 1,000 ಮೇಲೆ ಬಿಲ್ಲಾಯಿತು.
ಅಂದರೆ ಮೆಡಿಸನ್ಸೇ ಕಾಸ್ಟ್ಲಿ ಕೊಟ್ಟಿದ್ದರು. ಹೇಳ್ದೆ ಅವ್ರಿಗೆ ಈ ಥರ ಬೇರೆ ಕಡೆ ತೋರಿಸಿದ್ದೀವಿ ಅಂತ ಹೇಳ್ಬಿಟ್ಟು. ಸೇಮ್ ಮೆಡಿಸನ್ನೇ, ಬಟ್ ಸ್ವಲ್ಪ ಇನ್ನೊಂದೆರಡು ಎಕ್ಸ್ಟ್ರಾ ಮೆಡಿಸನ್ ಕೊಟ್ಟರು. ಹಾಗೆ ಅಂದರೆ 3 ದಿನಕ್ಕೆ ಆಗಂಗೆ ಕೊಟ್ಟರು. ಒಂದು 2 ಎಕ್ಸ್ಟ್ರಾ ಮೆಡಿಸನ್ ಕೊಟ್ಟಿದ್ದರಿಂದ ಮೆಡಿಸನ್ಗೆ 800 ರುಪೀಸ್ ಆಗೋಯ್ತು. ಏನು ಮಾಡೋಕ್ಕಾಗಲ್ಲ, ಮಕ್ಕಳಿಗಿಂತ ಮೆಡಿಸನ್ನು ಪ್ರೈಸ್ ಎಷ್ಟು ಹೆಚ್ಚೆಲ್ಲ. ಆ ಪ್ಲೇಸಲ್ಲಿ ನಾವಿದ್ದರೆ ಕಡಿಮೆ ತೊಗೊಂಬಿಡ್ತೀವಿ, ಬಟ್ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಎಲ್ಲ ತೊಗೊಂಬಂದೆ. ತೊಗೊಂಬಂದು ಕೊಟ್ಟೆ. ಆಮೇಲೆ ಒಂದು 3 ಡೇಸ್ ಆದಮೇಲೆ, ಒಂದು 2 ಡೇಸ್ ಆದಮೇಲೆ ಹುಷಾರಾದ್ಲು. ಇದು ಸಾಟರ್ಡೆ ವ್ಲಾಗು. ಅಂದರೆ ಇವಾಗೆಲ್ಲ ಹುಷಾರಾಗಿ ನಮ್ಮ 3 ದಿವಸ ಮಜ್ಜಿಗೆನ ಎಲ್ಲ ಕೊಟ್ವಿ. ಅವಳಿಗೆ ಊಟನೇ ಕೊಟ್ಟಿರಲಿಲ್ಲ. ಇವತ್ತು ಬಸ್ಸಾರು ಮತ್ತು ತರಕಾರಿ ಹಾಕಿ ಬಸ್ಸಾರು ಮಾಡಿದ್ರಿಂದ ಮುದ್ದೆ ಕೊಡ್ತಾಯಿದ್ದೀವಿ. ಮುದ್ದೆ ಊಟ ಮಾಡ್ತಾಯಿದ್ದಾಳೆ ಒಂದು ವಾರದ ಮೇಲಾಗಿದ ಮೇಲಿಂದವ. ನಾನು ಹಾಗೆ ನನ್ನ ದೊಡ್ಡ ಮಗಳು, ಚಿಕ್ಕ ಮಗಳು 3 ಜನ ಕೂತಿದ್ದೀವಿ ಊಟಕ್ಕೆ. ಹಾಗಾಗಿ ನನಗೆ ಒಂದು ವಿಡಿಯೋ ಕ್ಲಿಪ್ ತೊಗೊಂಡೆ. ಇದು ಮಾರ್ನಿಂಗು ಭಾನುವಾರ, ಒಂದು ವಾರದಷ್ಟರಲ್ಲಿ ಫುಲ್ ರಿಕವರ್ ಆಗಿದ್ಲು. ಅದಕ್ಕೆ ಜ್ಯೂಸೆಲ್ಲ ಕೂಡ ಕೇಳಿದ್ದಾರಲ್ಲ, ಕರ್ಬೂಜ ಹಣ್ಣು ಇತ್ತು ಮನೆಯಲ್ಲಿ, ಅದರಲ್ಲಿ ಜ್ಯೂಸ್ ಮಾಡ್ತೀನಿ ಅಂತ ಮಾಡ್ತಾಯಿದ್ದಾಳೆ ನನ್ನ ಚಿಕ್ಕ ಮಗಳು. ಹಾಗೆ ದೊಡ್ಡ ಮಗಳು ಮೆಹಂದಿ ಕಲಿಸ್ತಾ ಇದ್ದಾಳೆ, ಮೆಹಂದಿ ಹಚ್ಕೊಟ್ರಪ್ಪ ಅಂತಂದೆ, ಹಾಗಾಗಿ ಕಲಿಸ್ತಾ ಇದ್ದಾಳೆ. ನಾನು ಬ್ಲ್ಯಾಕ್ ಮೆಹಂದಿಗೆ ಮೊಸರು ಹಾಕ್ಬಿಟ್ಟು ಹಚ್ಕೊತೀನಿ. ಅದು ಆಯುರ್ವೇದದ ಹೆಣ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಕಲರ್ ಕೊಡುತ್ತೆ, ಕಲರು ಜಾಸ್ತಿ ನಿಲ್ಲುತ್ತೆ, ಆದರೆ ಹಿಚ್ಚಿಂಗ್ ಬಂದುಬಿಡುತ್ತೆ. ಹಾಗಾಗಿ ನಾನು ಮೊಸರು ಹಾಕ್ತೀನಿ. ಮೊಸರು ಹಾಕೋದ್ರಿಂದ ಹಿಚ್ಚಿಂಗ್ ಬರೋಲ್ಲ. ಇದೇನೇ ನಾನು ಯೂಸ್ ಮಾಡೋ ಬ್ಲ್ಯಾಕ್ ಮೆಹಂದಿ. ಹಾಗೆ ನೀವು ಯಾರಾದ್ರೂ ಬೇರೆ ಮೆಹಂದಿನ ಯೂಸ್ ಮಾಡಿ ಹಿಚ್ಚಿಂಗು ಹಾಗೆ ಬೇಗ ಕಲರ್ ಹೋಗುತ್ತೆ ಏನಾರಾದರೆ ನೋಡಿ ಇದನ್ನು ಯೂಸ್ ಮಾಡ್ಬೋದು. 50 ರುಪೀಸ್ ಇದು. ಒಂದು ಪ್ಯಾಕೆಟ್ ತಂದರೆ ನನಗೆ 2 ಸಲ ಆಗುತ್ತೆ. ಯಾಕಂತಂದರೆ ನಂದು ತುಂಬ ಕೂದಲಿಲ್ವಲ್ಲ, ತುಂಬ ಕಡಿಮೆ ಕೂದಲಿದೆ. ಹಾಗಾಗಿ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಅಂದರೆ Sunday vlog. Sunday non veg ಏನು ಮಾಡಿಲ್ಲ ಇವತ್ತು. ಮನೇಲೇ ಇದು ಏನೇನಿತ್ತು ಅದನ್ನೇ ತಿಂದ್ಕೊಂಡ್ವಿ. ಹಾಗೆ ಕರ್ಬೂಜದ ಹಣ್ಣಿಗೆ ಬೆಲ್ಲ ಚಚ್ಚಾಕ್ಬಿಟ್ಟು ಜ್ಯೂಸನ್ನ ಮಾಡ್ತಾಯಿದ್ದಾಳೆ ನನ್ನ ಮಗಳು. ಜ್ಯೂಸೆಲ್ಲ ಕುಡಿದ್ವಿ. ಹಾಗೆ ಇವತ್ತೇನು ಸ್ಪೆಷಲ್ ಮಾಡಲಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ಯಾರೆಲ್ಲ ನಮ್ಮ ಚಾನೆಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡ್ಕೊಳ್ಳೋದಕ್ಕೆ ಹೇಳಿ. ಲೈಫ್ ಅಂದರೆ ಇಷ್ಟೇ, ಒಂದು ದಿನ ಇದ್ದು ಖುಷಿ ಇನ್ನೊಂದು ದಿನ ಇರಲ್ಲ. ಇವತ್ತು ತುಂಬ ಖುಷಿಯಾಗಿದ್ದೀವಿ ಅಂತ ಅಂದರೆ ನಾಳೆ ಏನಾಗುತ್ತೆ ಅನ್ನೋದೇ ಗೊತ್ತಿಲ್ಲ. ಎಕ್ಸಾಂಪಲ್ಲು ನಮ್ಮ ಲೈಫೇ ಅಂತ ಹೇಳ್ಬೋದು. ಸೊ ಭಾನುವಾರ ತುಂಬ ಖುಷಿಯಾಗಿ ಮಕ್ಕಳು ನಾವು ಎಲ್ಲ ನಾನ್ ವೆಜ್ ಮಾಡ್ಕೊಂಡು ತಿಂದು ಮನೇಲಿ ವಿಶಾಲ್ ಮಾರ್ಟ್ಗೋಗಿ ಮಕ್ಳಿಗೆ ಬಟ್ಟೆ ಅದು ಇದು ಎಲ್ಲ ತೊಗೊಂಬಂದ್ವಿ. ಬಟ್ ಅದೇ ಮಂಗಳವಾರ ಮನೇಲಿ ಎಲ್ಲರೂ ಗಾಬರಿಯಾಗಿದ್ವಿ. ಅವಳು ವಾಮಿಟ್ ಮಾಡ್ಕೊತಾ ಇದ್ದಿದ್ದು, ಲೂಸ್ ಮೋಷನ್ ಆಗ್ತಿದ್ದಿದ್ದು ನೋಡಿ ಎಲ್ಲರೂ ಗಾಬರಿ ಮಾಡ್ಕೊಂಡು ಹಾಸ್ಪಿಟಲ್ಗೆ ಹೋಗಿ ಏನಾಯಿತು ಏನಾಯಿತು ಅನ್ನೋ ಅಷ್ಟು ಇದಾಗೋಯಿತು.
ಇಷ್ಟೇ ಜೀವನ ನಾನು ಹೇಳೋದು. ಯಾಕಂತಂದರೆ ಯಾವಾಗ ಖುಷಿ ಸಿಗುತ್ತೆ ಖುಷಿಯಾಗಿರಿ, ಯಾವಾಗ ದುಃಖ ಬರುತ್ತೆ ಆವಾಗ ಟೆನ್ಷನ್ನ ಮಾಡ್ಕೋಬೇಡಿ, ಕೂಲಾಗಿ ಫೇಸ್ ಮಾಡಿ. ಅದು ಜಾಸ್ತಿ ದಿವಸ ಇರಲ್ಲ. ನಾವು ಅಷ್ಟೇ ಕೂಲಾಗಿ ಫೇಸ್ ಮಾಡಿ ತಾಳ್ಮೆಯಿಂದ ಇದ್ದಿದ್ದಕ್ಕೆ ನನ್ನ ಮಗಳು ಹುಷಾರಾದ್ಲು. ಹಾಗೆ ಸಂಡೇ ಏನು ಸ್ಪೆಷಲ್ ಮಾಡಿಲ್ಲ ಅಂತ ಹೇಳಿದ್ನಲ್ಲ, ಚಿಕ್ಕೋಳು ಪನ್ನೀರ್ ತಿನ್ನಬೇಕು ಅಂತ ಇದ್ಲು, ಹಾಗಾಗಿ ಪನ್ನೀರ್ ತರಿಸಿದ್ದೆ. ಪನ್ನೀರ್ ರೋಲ್ ಮಾಡಬೇಕು ಅಂತ ಮಾಡಿ ತಿಂದ್ವಿ. Thank you for watching. Please subscribe ಮಾಡ್ಕೊಂಡು ನೋಡಿ.